You plus ಟಿವಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ತೇಜಸ್ವಿನಿ ಕೋಟ್ಯಾನ್. ಸುಮಾರು ಏಳ್ನೂರು ವರ್ಷ ಇತಿಹಾಸ ಇರುವಂತಹ ಉರುವಾಲಿನ ಕೊರಿಂಜ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನವು ಆ, ಬ್ರಹ್ಮ ಕಲಶೋತ್ಸವಕ್ಕೆ ಸಜ್ಜಾಗಿ ನಿಂತಿದೆ. ಇದರ ಪ್ರಿಪರೇಷನ್ ಯಾವ ರೀತಿ ನಡೀತಾ ಇದೆ ಅಂತ ನಾವಿವತ್ತು ನಿಮ್ಗೆ ತೋರಿಸ್ಕೊಡ್ತೀವಿ, ಬನ್ನಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ, ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಉರುವಾಲು ಗ್ರಾಮದ ಕೊರಿಂಜ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನವು ಪ್ರಕೃತಿಯ ಮಡಿಲಲ್ಲಿ ನಿರ್ಮಾಣ ಆಗಿದೆ. ಹ- ಸುತ್ತಲೂ ಹಚ್ಚ ಹಸಿರಿನಿಂದ ಕೂಡಿದಂತಹ ಈ ಒಂದು ಕೊರಿಂಜ ಕ್ಷೇತ್ರದಲ್ಲಿ ಪಂಚಲಿಂಗೇಶ್ವರ ದೇವನು ನೆಲೆಯಾಗಿರುವಂತದ್ದು. ಈ ಕೊರಿಂಜ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನದ ಎಂಟ್ರಿಯಲ್ಲೇ ನಾವು ನೋಡಬಹುದು ಯಾವ ರೀತಿಯಾಗಿ ಆ ಒಂದು ಕಲ್ಪವೃಕ್ಷದಿಂದ ಕಲ್ಪವೃಕ್ಷದಿಂದ ಕೂಡಿದ ಕೂಡಿರುವಂತಹ ಜಾಗ. ಅದೇ ರೀತಿ ಎಂಟ್ರಿಯಲ್ಲೇ ನಾವೊಂದು ಬಹು ದೊಡ್ಡ ಆ ಬಂಡೆಕಲ್ಲು ಅನ್ನ ನೋಡ್ಬೋದು. ಇದು ಒಂಥರ ಆನೆಯ ಶೇಪಲ್ಲಿ ಇರುವಂತದ್ದನ್ನ ಕೂಡ ಗ್ರಾಮಸ್ಥರು ಇದನ್ನ ಅಬ್ಸರ್ವ್ ಮಾಡಿದ್ದಾರೆ. ಆನೆಯ ಶೇಪಲ್ಲಿ ಇರುವಂತದ್ದು ಈ ಒಂದು ಕಲ್ಲು. ಸುಮಾರು ಏಳ್ನೂರು ವರ್ಷದ ಇತಿಹಾಸ ಇರುವಂತಹ ಕೊರಿಂಜ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ಇದೀಗ ಬ್ರಹ್ಮಕಲಶೋತ್ಸವದ ಸಂಭ್ರಮ.
ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ, ನಮಃ ಶಿವಾಯ.
ಇದೀಗ ದೇವಸ್ಥಾನದ ಹೊರಗಡೆ ಚಪ್ಪರ ಹಾಕಿದ್ದಾರೆ. ಅದೇ ರೀತಿ ಸಭಾಂಗಣ ಹಾಗೂ ಅನ್ನಛತ್ರವನ್ನು ಹೊಸದಾಗಿ ನಿರ್ಮಿಸಲಾಗಿದೆ. ಬ್ರಹ್ಮಕಲಶೋತ್ಸವದ ತಯಾರಿ ಭರದಿಂದ ಸಾಗ್ತಾ ಇದೆ. ಒಂದು ವಾರಗಳ ಕಾಲ ನಡೆಯಲಿರುವ ವಿಶೇಷ ಕಾರ್ಯಕ್ರಮಕ್ಕೆ ಸಾವಿರಾರು ಮಂದಿ ಭಕ್ತರು ಸೇರಲಿದ್ದಾರೆ. ಸುಮಾರು ಏಳ್ನೂರು ವರ್ಷದ ಇತಿಹಾಸವಿರುವಂತಹ ಕೊರಿಂಜ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ಒಂದು ವಾರಗಳ ಕಾಲ ಬಹಳ ವಿಜೃಂಭಣೆಯಿಂದ ಬ್ರಹ್ಮಕಲಶೋತ್ಸವ ನಡೀಲಿಕ್ಕಿದೆ. ಸೊ ಇದರ ತಯಾರಿ ಅಂತೂ ಭರದಿಂದಲೇ ಸಾಗ್ತಾ ಇದೆ. ನಿಮಗೆ ತಯಾರಿಯ ವಿಡಿಯೋವನ್ನ, ಕಂಪ್ಲೀಟ್ ಚಿತ್ರಣವನ್ನ ನಾವು ನಿಮಗೆ ತೋರಿಸ್ಕೊಟ್ಟಿದ್ದೀವಿ. ಸೊ ಬ್ರಹ್ಮಕಲಶೋತ್ಸವದ ದಿನ, ಕೊರಿಂಜಾದ ಬ್ರಹ್ಮಕಲಶೋತ್ಸವದ ದಿನ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಮಿಸ್ ಮಾಡದೆ ನೋಡ್ತಾ ಇರಿ you plus TV. ಇದು ಹೊಸತನದ ಸಂಕಲನ.